Hi, hello, ನಮಸ್ಕಾರ Karnataka, welcome back to our new video. So Bigg ಬಾಸಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅಪ್ಡೇಟ್ ಏನಂದರೆ, ಈ ವಾರ ಒಂದು ಹೊಸ wild card entry ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಸೊ ಅದು ಯಾರು ಯಾರು ಎಂಟ್ರಿ ಆಗ್ತಾಯಿದ್ದಾರೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ, ಯಾವಾಗ ಬರ್ತಾರೆ ಅಂತ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಪ್ಪ ಅಂದರೆ, ನೀವು ಏನಾದರೂ ನಮ್ಮ ಚಾನಲ್ಗೆ ಹೊಸಬ್ರಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಈ ವಾರ ನಿಮಗೆ ಯಾರು ಮನೆಗೆ ಹೋಗಬೇಕು ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಇದ್ದೀನಿ. ಹಾಗೆ ನಿಮ್ಮ ಸಪೋರ್ಟ್ ಯಾರಿಗಿರುತ್ತೆ ಅನ್ನೋದನ್ನ ಕೂಡ ಕಮೆಂಟಲ್ಲಿ ತಿಳಿಸಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತೇ ಇದೆ, 50ನೇ ದಿನಕ್ಕೆ ಒಂದು wild card entry ಬರುತ್ತಂತ. 50 ದಿವಸ ಆದಮೇಲೆ ಒಂದು wild card entry ಬರುತ್ತೆ. ಈಗ ಹನುಮಂತ್ ಅವರು ಒಬ್ಬರೇ ವೈಲ್ಡ್ ಕಾರ್ಡಲ್ಲಿ ಬಂದಿದ್ದಾರೆ. ಆದರೆ ಇನ್ನೂ ಇಬ್ಬರು ಬರೋ ಚಾನ್ಸ್ ಇದೆ ವೈಲ್ಡ್ ಕಾರ್ಡಲ್ಲಿ. ಆದರೆ ಈಗ ಒಂದು ಹೆಸರು ಓಡಾಡ್ತಾ ಇದೆ ಸೋಷಿಯಲ್ ಮೀಡ್ಯಾದಲ್ಲಿ. ಅದು ಯಾವ ಹೆಸರು ಅಂದರೆ ಶೋಭಾ ಶೆಟ್ಟಿ ಅವರ ಹೆಸರು. ನೀವು ಇವ್ರನ್ನ ತೆಲುಗು ಬಿಗ್ ಬಾಸಲ್ಲಿ ನೋಡಿರ್ತೀರ. ಇವರು ಕನ್ನಡದವರು, ಆದರೂ ಇವರಿಗೆ ತೆಲುಗು ಬಿಗ್ ಬಾಸಲ್ಲಿ ಆಫರ್ ಬಂದ ಕಾರಣ ಇವರು ತೆಲುಗು ಬಿಗ್ ಬಾಸ್ಗೆ ಹೋಗಿದ್ದರು. ಇವರು ಒಂದು ಒಳ್ಳೆಯ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಕೂಡ ಹೇಳ್ಬೋದು. ಸೊ ಇವರು ಕನ್ನಡ ಬಿಗ್ ಬಾಸ್ಗೆ ಬರೋ ಚಾನ್ಸ್ ಇದೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ. ಇವ್ರ ಹೆಸರು ತುಂಬ ಕೇಳಿ ಬರ್ತಾ ಇದೆ. ಸೊ ನೀವು ಲಾಯರ್ ಜಗದೀಶ್ ಅವ್ರನ್ನೂ ಕೂಡ ನೋಡಿರ್ಬೋದು. ಅವರು ಕೂಡ ಈಗ ಹಿಂದಿ ಬಿಗ್ ಬಾಸ್ಗೆ ಆಫರ್ ಬಂದಿದೆ ಅನಿಸ್ತಾ ಇದೆ. ಅವರು ಸೋಷಿಯಲ್ ಮೀಡ್ಯಾದಲ್ಲಿ ಪೋಸ್ಟ್ ಕೂಡ ಹಾಕಿದ್ದಾರೆ, ನಾನು ಹಿಂದಿ ಬಿಗ್ ಬಾಸ್ಗೆ ಹೋದರೆ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ. ಸೊ ಹೇಳೋಕ್ಕಾಗಲ್ಲ, ಇವರು ಈ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬರ್ಬೋದು. ಸೊ ಶೋಭಾ ಶೆಟ್ಟಿ ಅವರ ಹೆಸರು ಸೋಷಿಯಲ್ ಮೀಡ್ಯಾದಲ್ಲಿ ಓಡಾಡ್ತಾ ಇದೆ ಅಂತಲೇ ಹೇಳ್ಬೋದು ವೈಲ್ಡ್ ಕಾರ್ಡ್ ಎಂಟ್ರಿಗೆ. ಇವ್ರನ್ನ ನೀವು ತೆಲುಗು ಬಿಗ್ ಬಾಸಲ್ಲಿ ಕೂಡ ನೋಡಿರ್ತೀರಾ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಯಾಕಂದರೆ ಈಗ ಬಿಗ್ ಬಾಸ್ ಮನೆಯಲ್ಲಿರೋ ಲೇಡೀಸಲ್ಲಿ ಯಾರೂ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಅಂತಲೇ ಹೇಳ್ಬೋದು. ಅಟ್ ಪರ್ಫಾರ್ಮೆನ್ಸ್ ಕೂಡ ಅವ್ರದ್ದು ಅಷ್ಟಿಲ್ಲ. ಸೊ ಇವರು ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಇವ್ರು ಬಂದರೆ ಗೇಮ್ ಚೇಂಜ್ ಆಗೋ ಚಾನ್ಸ್ ಇದೆ. ಆ ಕಾರಣ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ಗೆ ಬರೋ ಚಾನ್ಸ್ ಇದೆ. ಇವರಿಗೆ ಕನ್ನಡ ಬರುತ್ತೆ, ಇವರು ಕನ್ನಡದವರು. ಇವರು ತೆಲುಗು ಬಿಗ್ ಬಾಸ್ಗೆ ಹೋಗಿದ್ದರು ಆಫರ್ ಬಂದ ಕಾರಣ. ಈಗ ಬರೋ ಅಪ್ಡೇಟ್ ಪ್ರಕಾರ ಇವರು wild card entry ಬರ್ತಾ ಇದ್ದಾರೆ ಅನಿಸುತ್ತೆ. ನಿಮ್ಮ ಪ್ರಕಾರ ಇವರು ಬರಬೇಕಾ ಬರಬಾರ್ದು ಅನ್ನೋದನ್ನ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವರು ಬಂದರೆ ನಿಮಗೆ ಇವ್ರಿಗೆ ಸಪೋರ್ಟ್ ಇರುತ್ತಾ ಇಲ್ವಾ ಅನ್ನೋದನ್ನ ಕೂಡ ತಿಳಿಸಿ. ನನ್ನ ಅಭಿಪ್ರಾಯ ಏನಂದರೆ, ಇವ್ರಿಗಿಂತ ಇನ್ನೂ ಹೆಸರು ಮಾಡಿರೋರು ತುಂಬ ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಅವ್ರನ್ನ ಕೂಡ ಕರೆಸ್ಬೋದು ಅನ್ನೋ ನನ್ನ ಅಭಿಪ್ರಾಯ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.